ಜೈ ಸಿಯಾರಾಮ್ ಎಲ್ಲರಿಗೂ. ಇವು ಲಾಗಲ್ಲಿ ನಾನು ಗಣಪತಿ ತಗೊಂಡಿದ್ದೀನಿ ನೋಡಿ, ಫೋರ್ ಫೀಟ್ ಗಣಪತಿ. ಇದನ್ನ ಕುಣ್ಸಿರೋದು ಬಂಡೆಕೆರೆ ನುಗ್ಗೇಹಳ್ಳಿ. ಇದನ್ನ ಎತ್ಕೊ ಬಂದಿದ್ದು ಶ್ರಾವಣಗಳಲ್ಲಿ. ಬಲ್ಲಿ ಇದರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಅರೆ ಗುರು, ಇಲ್ಲಿರೋ ಸೇಬು ಕೂಡ ಬಿಟ್ಟಿಲ್ಲ, ಎಲ್ಲ ಒಂದೊಂದು ಪೂಜೆ ಆದ ತಕ್ಷಣ ಎಲ್ಲ ಎತ್ಕೊಂಡು ಹೋಗೋರೆ ನೋಡಿ. ಚಮಚ ಸಮೇತ ಮಾಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಇವನೇ
ಬಂಡೆ.
ಇವ್ನು ಇವನು ತೋರಿಸ್ಲೇಬೇಕು, ಇವನೇ ಮೇನು ನೋಡಿ. ಮರೆಗೆ ಹೋಗಿ ತಿಂತಾನೆ, ಪೂಜೆ ಮಾಡ್ಲಾ ಅಂದ್ರೆ ಮರೆಗೆ ಹೋಗಿ ತಿಂತಾನೆ. ಇವನಂತೂ ಕೇಳಂಗಿಲ್ಲ, ಏನೇನೋ ತೋರಿಸ್ಬಿಡ್ತಾನೆ ಕೇಳಿದ್ರೆ. ಇಲ್ಲಪ್ಪ, ಅವನೇ ಪುಟ್ಟಣ್ಣ ಮೊಮ್ಮಗ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಿನ್ ತಾತನ ಬರ್ಬಾರ್ದು, ನಿನ್ ತಾಕೆ ಬರೋದಾ? ಆಯ್ತು ಬಿಡು. ಮತ್ತೆ ಸಂಜೆ ಪೂಜೆನೂ ಬಿಡ್ತಾನ ಅಂತ ತಿನ್ಕೊಂಡವ್ರು ನೋಡಿ ಇಲ್ಲಿ. ಸಂಜೆ ಪೂಜೆನೂ ಬಿಡ್ತಾನ, ಆಪಲ್ ಸಮೇತ ತಿನ್ಕೊಂಡವ್ರೆ. ಏನೋ ಸ್ಪೂನ್ ನಿಂದು ಬಿಡ, ಆದ್ರೂ ಪೇಪರಲ್ಲೇ ಸ್ಪೂನ್ ಮಾಡ್ಕೊಬಿಟ್ಟವನೆ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಪೇಪರಲ್ಲೇ ಸ್ಪೂನ್ ಮಾಡ್ಕೊಬಿಟ್ಟವನೆ. ನಾನು ತಿಂದೆ ನಾನು. ಯಾಕಣ ಹೊಟ್ಟೆ ಉರಿ?
ಹಾ, ತಿನ್ನೋಣ.
ಹೇಳು. ಈಗ ಹೊಟ್ಟೆ ಹಸ್ಬಿಟ್ಟೆ ನೋಡ್ಗುರು, ಅವಾಗ್ಲಿಂದ ಇವನೇ ಅಲ್ಲಾಡಿಸ್ತಾ ಇರೋದು ಅವಾಗ್ಲಿಂದ. ಏನೇನೋ ತೋರ್ಸನ್ ಸಿಂಬಲ್, ಒಂದೊಂದ್ ಸತಿ ತಲೆಗೆ ಏಟ್ ಬಿದ್ದೈತೆ ಅವ್ನ್ಗೆ. ಇವನು ಪಕ್ಕದ ಬೀದಿ ಅವ್ರ ಹುಡುಗಿ ಲವ್ ಮಾಡ್ದವನೆ. ಇವನು ಪಕ್ಕದ ಬೀದಿ ಅವ್ರ ಹುಡುಗಿ ಲವ್ ಮಾಡ್ದವನೆ.
ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಆ ಹುಡುಗಿ ಹೆಸರು ಗೊತ್ತಿಲ್ಲ ನನ್ಗೆ, ಇನ್ನೊಂದ್ ಎರಡ್ ದಿವಸ ತಿಳ್ಕೊಂತೀನಿ. ಇವನು ಪಕ್ಕದ ಅಂಗಡಿ ಅವನು. ತೋರ್ಸು ಫೇಸ್ ತೋರ್ಸು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇವನೇ ಪಕ್ಕದ ಅಂಗಡಿ ಅಡಿಕೆ ಅಂಗಡಿ. ಫೈನಲಿ ಗಣಪತಿ ತಂದು ಕುಣಿಸ್ತು. ಅದು ನೋಡಿ ಡೆಕೋರೇಷನ್ ಹೊಸಿ ಟೈಮ್ ಹಿಡಿದಿಲ್ಲ ಗುರು. ನೋಡಿ ಅಲ್ಲೇ ಪಟಾಕಿ ಹೊಡಿತವ್ರೆ. ಹೆವಿ ಡೆಕೋರೇಷನ್ಗೆ ಹೆವಿ ಟೈಮ್ ಹಿಡ್ದಿದ್ದು. ನೋಡಿ ಇಲ್ಲಿ ಡೆಕೋರೇಷನ್ ಬರೀ ಸೀರೆಯಿಂದಲೇ ಡೆಕೋರೇಷನ್ ಮಾಡಿರೋದು ನಾವು. ಅದು ಕೆಳಗೆ ಗ್ರೀನ್ ಮ್ಯಾಟ್ ಹಾಕ್ಬಿಟ್ಟಿದ್ದೀವಿ ಅಡಿಕೆ ಫುಲ್ ಸುತ್ತ ತೆಂಗಿನ ಇದರಿಂದ ಗರಿಯಿಂದ ಎಳ್ದು ಆದರೂ ಸರಿಯಾಗಲಿಲ್ಲ, ಆದರೂ ಸೀರೆ ಹಾಕಿದ್ದೀವಿ ನೋಡಿ. ಇಲ್ಲಿ ಮುಂದೆ ಬ್ಯಾನರ್ ಹಾಕ್ಬಿಟ್ಟು ಸೀರೆ ಹಾಕಿದ್ದೀವಿ ನೋಡಿ. ಇಲ್ಲಿ ಜೋಶ್ ಜೋಶ್ ಸಿಗ್ತಾವನೆ ನೋಡಿ. ಇಲ್ಲಿ ಯಾವ ಗ್ಯಾಪಲ್ಲಿ ಒಂದೊಂದು ಎಸ್ಕೊಂತವ್ ನನ್ನ ಮಕ್ಳು. ಖುಷಿ ಇದೇನಿದು? ಹಾಂ ಏನಾಯ್ತು? ಸ್ಪೂನು. ಯಾರೋ ನೀನು ಲೆಜೆಂಡ್ ಬಿಡ. ಆದ್ರೆ ಗುರು, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದೇ ಥರ ಸೈಕ್ ಆಗಿರೋ ವೀಡಿಯೋ ತಗೊಬರ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಾನು ವೀಡಿಯೋ ನೋಡ್ತೀರಿ. ರಾಧೆ ರಾಧೆ.
ಅಂತ್ಯಾ ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ. ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದಳ್ರಪ್ಪ, ಎದಳ್ರಪ್ಪ, ಎದಳ್ರಮ್ಮ, ಎದಳ್ರಮ್ಮ, ಬಂದ್ರಮ್ಮ.